ಈಶ್ವರನು ಒಂದೇ, ಅಲ್ಲಾನು ಒಂದೇ.
तेरे सदके में आका सारे जहां को दीन मिला, ये दीनों ने कलमा पढ़ा। इलाहा इल्लल्लाह।
12ನೇ ಶತಮಾನದಲ್ಲಿ ಬಸವಣ್ಣವರು ಹೇಳಿದ್ದು ಒಂದೇ ಮಾತು, ಉಳ್ಳವರು ಬಡವರಿಗೆ, ಹಸಿದವರಿಗೆ, ಬಡವರಿಗೆ ದಾನ ಮಾಡೋದು ಶ್ರೇಷ್ಠ ದಾನ ಅಂತ ಬಸವಣ್ಣ ಹೇಳಿದ್ರು. ಅದೇ ರೀತಿ ಪ್ರವಾದಿ ಪೈಗಂಬರರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನಾನು ಹೆಚ್ಚು ಯಾರನ್ನ ಪ್ರೀತಿಸ್ತೀನಿ ಅಂತ ಹೇಳಿದ್ರೆ, ಯಾರು ಹೊಟ್ಟೆ ತುಂಬಿರ್ತಾನಲ್ಲ ಅವ್ರಿಗೆ ಊಟ ಕೊಡ್ತಾರಲ್ಲ ಅವರಿಗಲ್ಲ, ಯಾರು ಹಸಿದಿರ್ತಾನೆ ಅಂಥವ್ರಿಗೆ, ಯಾರು ಹಸಿದವರಿಗೆ ಊಟ ಬಡಿಸ್ತಾರೆ ಅವರನ್ನು ನಾನು ಹೆಚ್ಚು ಪ್ರೀತಿಸ್ತೇನೆ ಅಂತೇಳಿ ಪ್ರವಾದಿ ಪೈಗಂಬರರು ಹೇಳಿದ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ. ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಬಡವರನ್ನ ಸಮಾಜದ ಮುನ್ನೆಲೆಗೆ ತರಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಎಲ್ಲ ಮಹಾಪುರುಷರು ಹಾಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಒಬ್ಬ ಉದ್ಯಮಿಯಾಗಿರ್ತಕ್ಕಂಥ CN Akmal ಅವರು ಅವರ ದುಡಿದ ಹಣದಲ್ಲಿ 1% ಪಾಲನ್ನ ಬಡವರಿಗಾಗಿ ಈ ರಂಜಾನ್ ಹಬ್ಬದಲ್ಲಿ ಈ ರೀತಿ ಕಿಟ್ಟನ್ನ ಕೊಡೋದ್ರ ಮುಖಾಂತರ, ಆಹಾರದ ಕಿಟ್ಟನ್ನ ಕೊಡೋದ್ರ ಮುಖಾಂತರ ಅವರು ತಮ್ಮ ಬದುಕನ್ನ ಸಾರ್ಥಕಗೊಳಿಸ್ಕೊಂತ ಇದ್ದಾರೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅತೀಕ್ ಕೈಸರ್ ಅವರು ಹೇಳಿದ ಒಂದು ಮಾತನ್ನು ಹೇಳ್ತೇನೆ. ಅವ್ರು ಉರ್ದುಲ್ ಮಾತಾಡಿದ್ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ, ಹಿಂದಿ ಉರ್ದು ನನಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ, ಮಾತು ಬರುತ್ತೆ, ಆದ್ರೆ ಸ್ಪಷ್ಟವಾಗಿ ಬರಲ್ಲ, ತಪ್ಪು ಮಾತಾಡಿದ್ರೆ ಕಷ್ಟ ಅಂತೇಳಿ ಸ್ಪಷ್ಟ ಕನ್ನಡದಲ್ಲಿ ಮಾತಾಡೋದು ನಾನು. ಅವರೆಲ್ಲರನ್ನು ಜನಾಬ್ ಅಂತ ಕರಿತಾ ಇದ್ರು. ಅವರು ಹೇಳ್ತಾ ಇದ್ರು ಏನಂತ, ಎಲ್ರಿಗೂ ಆ ಮನ್ಸು ಬರಲ್ಲ ಅಂತೇಳಿ. ಎಷ್ಟೋ ಜನ ಶ್ರೀಮಂತರು ಈ ದೇಶದಲ್ಲಿ ಇದ್ದಾರೆ, ಎಷ್ಟೋ ಜನ ರಾಜಕಾರಣಿಗಳು ಇದ್ದಾರೆ, ಎಲ್ಲರೂ ಇದ್ದಾರೆ, ಆದ್ರೆ ಎಲ್ರಿಗೂ ಆ ಮನ್ಸು ಬರಲ್ಲ. ಆ ರೀತಿ ದಾನ ಧರ್ಮ ಮಾಡುವಂತ ಮನಸ್ಸು ಅದು ನಮ್ಮ ನವಾಬ್ ಸಾಬ್ರ ಮಗ ಇರ್ತಕ್ಕಂಥ ಅಕ್ಮಲಿಗೆ ಇರ್ತಕ್ಕಂಥದ್ದು ಒಂದು ಬಹಳ ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ನೀವೆಲ್ಲ ಯಾರು ಅನ್ಯತಾ ಭಾವಿಸಬಾರ್ದು. ನೀವು ಯಾರು ತಾನು ಇಂಥ ಧರ್ಮದಲ್ಲೇ ಹುಟ್ಟಬೇಕು ಅಥವಾ ನಾನು ಶ್ರೀಮಂತನಾಗೇ ಹುಟ್ಟಬೇಕು, ನಾನು ಬಡವನಾಗೇ ಹುಟ್ಟುತ್ತೀನ ಅಂತ ಯಾರು ಕೇಳ್ಕೊಂಡು ಬಂದಿರೋದಿಲ್ಲ. ಅದು ಪ್ರಕೃತಿ ಮತ್ತೆ ದೇವರ ಆಶೀರ್ವಾದ. ನಾವು ಈ ಭೂಮಿಗೆ ಬಂದಿರ್ತೀವಿ. ಅದು ಶ್ರೀಮಂತರಾಗಾರ ಬರ್ಬೋದು, ಬಡವರಾಗಾರ ಬರ್ಬೋದು, ಹಿಂದೂಗಳಾಗಾರ ಬರ್ಬೋದು, ಮುಸಲ್ಮಾನ್ ಆಗಾರ ಬರ್ಬೋದು, ಕ್ರೈಸ್ತ ಧರ್ಮದಲ್ಲಾರ ಬರ್ಬೋದು, ಸಿಖ್ರಾಗ ಬರ್ಬೋದು, ಯಾವುದೇ ಧರ್ಮದಲ್ಲಿ ಬರೋದು ಅದು ನಮ್ಮ ಕೈಯಲ್ಲಿರಲ್ಲ, ಅದು ದೇವರ ಕೈಲಿರ್ತದೆ. ಅದು ಹೇಗೆ ದೇವರು ಅಂತ ಹೇಳಿದ್ರೆ, ಈಶ್ವರನು ಒಂದೇ, ಅಲ್ಲಾನು ಒಂದೇ. ಈಶ್ವರನ ನಂಬಿರೋರು ಈಶ್ವರನ್ ಪೂಜೆ ಮಾಡ್ತಾರೆ, ಅಲ್ಲಾನು ನಂಬಿರೋರು ಅಲ್ಲನ್ ಪೂಜೆ ಮಾಡ್ತಾರೆ. ಅವ್ರು ಹೇಳಿಲ್ವಾ, ಅಲ್ಲ ಯಾವಾಗ ಆಶೀರ್ವಾದ ಮಾಡ್ತಾರೆ ಅಂದ್ರೆ ಈ ರೀತಿಯ ಕಾರ್ಯಕ್ರಮಗಳನ್ನ ಮಾಡಿದ್ರೆ ಅಂಥವರಿಗೆ ಅಲ್ಲ ಆಶೀರ್ವಾದ ಮಾಡ್ತಾರೆ ಅನ್ನೋದು ರಂಜಾನ್ ಹಬ್ಬದ ಒಂದು ಪ್ರತೀತಿ. ಈ ರಂಜಾನ್ ಹಬ್ಬದಲ್ಲಿ ಬಹುತೇಕ ಉಳ್ಳವರು ಬಡವರಿಗಾಗಿ ಈ ರೀತಿ ದಾನ ಧರ್ಮ ಮಾಡೋದು ಅದು ಅಲ್ಲಾನ ಪ್ರೀತಿಯ ಗಳಿಸ್ಕೊಂಡ್ಲಿಕ್ಕೆ ಅಂತ ನಾನು ಅನ್ಕೊಂಡಿದ್ದೀನಿ. ಅತೀಕ್ ಸಾಹೇಬ್ರೆ, ಕರೆಕ್ಟ್ ಅಲ್ವಾ? ಅಲ್ಲಾನ ಪ್ರೀತಿಯ ಗಳಿಸೋದಕ್ಕೆ ಈ ರೀತಿಯ ದಾನ ಧರ್ಮವನ್ನ ಮಾಡೋದು ರಂಜಾನ್ ಹಬ್ಬದ ವಿಶೇಷ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದೇ ರೀತಿ ಪ್ರತಿ ವರ್ಷ ಎಲ್ರಿಗೂ ದಾನ ಧರ್ಮ ಮಾಡುವ ಮತ್ತೆ ಶಕ್ತಿಯನ್ನ ಅಕ್ಮಲಿಗೆ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ದಾನಕ್ಕಿಂತ ಶ್ರೇಷ್ಠ ದಾನ ಅನ್ನದಾನ.
अस्सलाम वालेकुम वरहमतुल्लाहि वबरकातुहू। नमस्कार। के सामने बैठे हुए मेरे माँ बहना, मैं तमाम का अपने तहे दिल से शुक्रिया अदा करता हूँ। हम लोग ये 20 साल से ये प्रोग्राम कर रहे हैं। 20 साल से 20 ವರ್ಷದಿಂದ ನಾವು ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ನಾನೇನು ಯಾರ ಮೇಲೆ ಉಪಕಾರ ಮಾಡ್ತಾ ಇಲ್ಲ, ನೀವೇ ನನ್ನ ಮೇಲೆ ಉಪಕಾರ ಮಾಡಂಗೆ. ಯಾಕೆ ಅಂತ ಹೇಳಿದರೆ, ನೀವು ನಾನು ಕೊಡೋದು ದೊಡ್ಡದಲ್ಲ, ಅದು ಕೊಡಲೇಬೇಕು. ಅದು ನಾನು ಏನಿದೆ ನಮ್ಮ ಪಾಲಲ್ಲಿ, ನಮ್ಮ ಕುರಾನಲ್ಲಿ ಏನಂತ ಹೇಳ್ತಾರಂದರೆ, ನೀನು ಏನು ದುಡಿಮೆ ಮಾಡ್ತೀಯ, ನಿನ್ನ ಹತ್ರ ಎಷ್ಟು ಸಂಪತ್ತಿದೆ, ಅದರಲ್ಲಿ ನೀನು 2.5% ಕೊಡಲೇಬೇಕು ಅಂತ ಹೇಳ್ತಾರೆ. ಇವತ್ತು ಆ 2.5%ನ ನಮ್ಮ ಜನಾಂಗ ತೆಗೆದ್ರೆ ಯಾರು ಬಡವರು ಅಂತ ಇರಲ್ಲ, ತಗೊಳ್ಳೋರು ಇರಲ್ಲ. ನಾವು ಅವರ ಹಕ್ಕನ್ನ ಒಳಿತಂತ ಕೆಲಸವನ್ನು ಮಾಡ್ತೀವಿ. ನಾವು ಕೆಲವರಿಗೆ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಕಳ್ಳರು ಅಂತ ಹೇಳ್ತೀವಿ. ಬರೀ ಕಳ್ಳರು ದರೋಡೆ ಮಾಡೋರು, ಮನೆ ನುಗ್ಗಿ ಕಳ್ತನ ಮಾಡ್ಕೊಂಡು ಹೋಗೋದು, ಅದಕ್ಕೆ ಕಳ್ಳರು ಅಂತ ಹೇಳಲ್ಲ. ನಮ್ಮ ಕುರಾನ್ ಪ್ರಕಾರ ನಿಮ್ಮ ಹಕ್ಕನ್ನ ಕೊಡಬೇಕಿರೋದನ್ನ ನಮ್ಮ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತೆ ದೇವ್ರನ್ನ, ಅಲ್ಲಾನ ಒಂದು ಇಷ್ಟು ಕೊಡಲೇಬೇಕು, ಇಲ್ಲ ಅಂತ ಹೇಳಿದ್ರೆ ಅವರ ಆಸ್ತಿನ ಮುಳುಗೋಗ್ಬಿಡುತ್ತೆ ಅಂತೇಳಿ ದೇವರು ಶಾಪ ಕೊಟ್ಟಿದ್ದಾರೆ, ಕೊಡಲೇಬೇಕು. ಹಾಗಾಗಿ ನಾವು ಇಲ್ಲಿ ಜಾತಿ ಜನಾಂಗ ಯಾವುದು ನೋಡಲ್ಲ. ಇಲ್ಲಿ ಎಲ್ಲರೂ ನಮ್ಮ ತಮಿಳ್ ಕಾಲೋನಿಯಲ್ಲಿ, AK ಕಾಲೋನಿಯಲ್ಲಿ, ಅಜೀಜ್ ಲೈನಲ್ಲಿ ಏನು ನಾವು ಹಿಂದೂ ಮುಸ್ಲಿಂ ಜನ ಇದ್ದಾರೆ, ಅವ್ರೆಲ್ಲರಿಗೂ ಒಂದು ಅಂತ ತಿಳ್ಕೊಂಡು ಮನುಷ್ಯತ್ವ ಅಂತೇಳಿ ನಾವು ಎಲ್ಲರಿಗೂ ಹಂಚ್ತೀವಿ. ಜಾತಿ ಅಂತೇಳಿ ನಾವು ನೋಡೇ ಇಲ್ಲ. ನನ್ನಂತೂ ನಾನು ಹುಟ್ಟಿ ಬೆಳೆದಿರೋದ್ರಿಂದ ನಾನು ಯಾವಾಗ್ಲಿಂದನೂ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲರ ಜೊತೆಲಿ ನನ್ನ ಸಂಪರ್ಕ ಇದೆ. ನಾನು ಯಾವಾಗಲೂ ಒಂದು ಮನುಷ್ಯತ್ವಕ್ಕೆ ಬೆಲೆ ಕೊಡ್ತೀನಿ ವಿನಃ ನನ್ನ ಜಾತಿಗೆ ಯಾವಾಗಲೂ ಕೊಡಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ಮತ್ತೊಮ್ಮೆ ನಾನು ನಿಮ್ಮೆಲ್ಲ ಇಲ್ಲಿ ಬಂದು ನನಗೆ ಒಂದು ಉತ್ಸವ ಕೊಟ್ಟಿದ್ದೀರಾ. ಇದನ್ನ ನಾನು ಕೊಡೋದನ್ನ ಮುಖ್ಯ ಅಲ್ಲ, ನೀವು ತಗೊಳ್ಳೋದು ಮುಖ್ಯ ಅಂತ ಹೇಳ್ತಾ, ನಾವು ನಿಮ್ಮ ಮನೆ ಮನೆಗೆ ತೊಗೊಂಬಂದು ಕೊಡಬೇಕು. ಆ್ಯಕ್ಚುಲಿ ನಾವು ಈ ಕಾರ್ಯಕ್ರಮ ಯಾಕೆ ಮಾಡ್ತೀವಿ ಅಂತ ಹೇಳಿದರೆ, ಈ ದುಡ್ಡೋರು ತಮ್ಮ ದುಡ್ಡನ್ನ ಮುಚ್ಚಿಟ್ಕೊಂಡು ಕೂರ್ತಾರಲ್ಲ, ಅವ್ರಿಗೆ ಗೊತ್ತಾಗ್ಲಿ ಈ ದುಡ್ಡನ್ನ ಯಾವ ಥರ ಮಾಡಬೇಕು ಅಂತೇಳಿ. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇರೋದು. ನಾನು ಒಂದು 2-3 ವರ್ಷದಿಂದ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ಅದರಿಂದ ಮುಂಚೆ ನಾನು ಬರ್ತಾ ಇರಲಿಲ್ಲ. ಹಾಗಾಗಿ ನಿಮ್ಮೆಲ್ಲರನ್ನ ಕ್ಷಮೆ ಕೇಳ್ತಾ, ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದು ಕೊಡಬೇಕಿದ್ದಿದ್ದು ಇಲ್ಲಿ ಕರೆಸಿ ನಿಮಗೆ ಕೊಡ್ತಾ ಇರೋದು ಅದು ತಪ್ಪನೆ ಅಂತ ಹೇಳ್ತಾ, ನೀವು ಬಂದಿರೋದಕ್ಕೆ ನಿಮ್ಮ ಮತ್ತೆ ಒಂದ್ಸಲಿ ನಾನು ಕ್ಷಮೆ ಯಾಚಿಸ್ತಾ, ನಿಮ್ಮ ಅಭಿನಂದನೆ ಹೇಳ್ತಾ, ದುವಾ ಕರೋ. ನಾನು ಇಡೀ ಚಿಕ್ಕಮಗಳೂರು ಜನಾಂಗಕ್ಕೆ ಹಂಚಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಖಂಡಿತ ನಾವು ಮಾಡ್ತೀವಿ. ಯಾವುದೇ ಜಾತಿ ಧರ್ಮ ನೋಡೋಕ್ಕೋಗಲ್ಲ, ಮಾಡೇ ಮಾಡ್ತೀವಿ ಅಂತೇಳಿ ಹೇಳ್ತಾ, ನೀವು ಬಂದಿರೋದು ನಿಮ್ಮ ಮತ್ತೆ ನಿಮ್ಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಈಗ ನಮ್ಮ ತಮ್ಮಯ್ಯವರು ಕೊಡ್ತಾರೆ, ಅಲ್ಲೇ ಕೂತ್ಕೊಂಡಿರಿ. ನಾವು ತಮ್ಮಣ್ಣ ಮತ್ತು ನಾಲ್ಕು ಜನ ಅಲ್ಲಿಂದ ಬರ್ತಾ ಇರ್ತೀವಿ. ಟೋಕನ್ ನಿಮ್ಮ ಹತ್ರ ಇಸ್ಕೊಳ್ತೀವಿ, ಹಂಗೆ ಕೊಡ್ತೀವಿ. ಮತ್ತು ಯಾರು ಎದ್ದು ಕ್ಯೂ ನಿಲ್ಲೋದು ಬೇಡ, ಮುಂಚೆನೇ ಕರೆದ್ರೆ ನಮ್ಮ ತಪ್ಪು ಅಂತ ಹೇಳ್ತಾ ನೀವು ಅಲ್ಲಲ್ಲೇ ಕೂತ್ಕೊಳ್ಳಿ. ಯಾಕೆ
वही जगह बैठकर रहे, दो तीन अफराद को देकर बाकी अफराद को वहीं पर लेकर रखकर बेचन देंगे।
ಸರ್, ಈ ರೀತಿ ರಂಜಾನ್ ಹಬ್ಬದ ಪ್ರಯುಕ್ತ ನಮ್ಮ ಸಿ ಎನ್ ಅಕ್ಮಲ್ಲು ಮತ್ತು ಅವ್ರ ತಂದೆ ನವಾಬ್ ಸಾಹೇಬರು ಭಾಳ 15 ವರ್ಷಗಳಿಂದ ಈ ರೀತಿ ಬಡವರಿಗೆ, ಅದು ಹಿಂದೂ ಮುಸ್ಲಿಂ ಕ್ರೈಸ್ತರು ಅಂತ ಏನಿಲ್ಲ, ಬಡವರಿಗೆ ಉಚಿತವಾಗಿ ಈ ರೀತಿ ಆಹಾರದ ಕಿಟ್ಟನ್ನು ವಿತರಣೆ ಮಾಡ್ಕೊಂಬರ್ತಿರೋದು ಪ್ರತೀತಿ. ಬಹುಶಃ ಅದೊಂದು ಅವರು ಈ ರೀತಿ ಮಾಡ್ತಾ ಇರೋ ಉದ್ದೇಶನೇ ಏನು 12ನೇ ಶತಮಾನದಲ್ಲಿ ಬಸವಣ್ಣವ್ರು ಹೇಳಿದರು ಅಥವಾ 15ನೇ ಶತಮಾನದಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವ್ರು ಏನು ಹೇಳಿದರು, ಉಳ್ಳವರು ಬಡವರಿಗೆ ಹಸಿದವರಿಗೆ ದಾನವನ್ನು ಮಾಡಬೇಕು, ಹಸಿದವರಿಗೆ ಊಟವನ್ನು ಹಾಕ್ಬೇಕಿದ್ರೆ ಮಾತ್ರ ನನ್ನ ಪ್ರೀತಿ ನಿಮಗೆ ಸಿಗ್ತದೆ ಅಂತ ಏನು ಪೈಗಂಬರ್ ಅವ್ರು ಹೇಳಿದರು. ಹಾಗಾಗಿ ರಂಜಾನ್ ಹಬ್ಬದ ಪ್ರಯುಕ್ತ ಈ ರೀತಿ ಬಡವರಿಗೆ ಉಚಿತವಾಗಿ ಆಹಾರದ ಕಿಟ್ಗಳನ್ನು ನೀಡೋದ್ರ ಮುಖಾಂತರ ಅಲ್ಲಾನ ಪ್ರೀತಿ ಪಾತ್ರರಾಗೋ ದೃಷ್ಟಿನಲ್ಲಿ ಇವತ್ತು ಅವ್ರ ಕುಟುಂಬ ಈ ದಾನವನ್ನು ಮಾಡ್ತಾ ಇದೆ. ಬಹುಶಃ ನಿಮಗೆಲ್ರಿಗೂ ಗೊತ್ತಿದೆ, ದಾನ ಮಾಡೋದು ತೋರ್ಸ್ಕೊಂಡು ಮಾಡಬಾರ್ದು, ಅವರು ತೋರ್ಸ್ಕೊಂಡು ಮಾಡ್ತಾ ಇಲ್ಲ. ಇದಕ್ಕೆ ಕಾರಣ ಬೇರೆಯವರಿಗೂ ಮೋಟಿವೇಶನ್ ಆಗಲಿ, ಪ್ರೇರೇಪಣೆ ಆಗಲಿ, ಈ ಕೊಡೋದನ್ನು ನೋಡಿ ಅವರು ಈ ರೀತಿ ಕೊಡಲಿ ಅನ್ನೋದ್ರ ವಿಷಯಕ್ಕಾಗಿ ಅವ್ರು ಈ ರೀತಿ ಕಾರ್ಯಕ್ರಮ ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ನಾನೊಬ್ಬ ಶಾಸಕನಾಗಿ ನಮ್ಮ ಸರ್ಕಾರನೂ ಎಲ್ಲ ದಾನಕ್ಕಿಂತ ಶ್ರೇಷ್ಠ ದಾನ ಅನ್ನದಾನ ಅಂತೇಳಿ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಯೋಜನೆಯಡಿ ಬಡವರಿಗಾಗಿ 5 ಕೆಜಿ ಬದಲಿಗೆ ಈಗ 10 ಕೆಜಿ ಅಕ್ಕಿಯನ್ನೇ ಈ ತಿಂಗಳಿಂದ ಕೊಡ್ತಾ ಇರ್ತಕ್ಕಂಥದ್ದು ಎಲ್ಲಕ್ಕಿಂತ ಶ್ರೇಷ್ಠ ದಾನ ಅನ್ನದಾನ ಅಂತೇಳಿ. ಆ ರೀತಿ ಈ ಏನು ಅಕ್ಮಲ್ ಕುಟುಂಬ ಒಬ್ಬ ಉದ್ಯಮಿಯಾಗಿ ರಾಜಕಾರಣಿಯಾಗಿ ಇದು ಮಾಡ್ತಾ ಇದ್ದಾರೆ, ಅವರಿಗೆ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ಅವರಿಗೆ ಅಲ್ಲ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ನಗರದಲ್ಲಿರ್ತಕ್ಕಂಥ ಎಲ್ಲ ಹೆಚ್ಚಿನ ಬಡವರಿಗೆ ಈ ರೀತಿ ಕೊಡುವ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇವತ್ತು ರಂಜಾನ್ ಹಬ್ಬದ ಪ್ರಯುಕ್ತ ನಾವು ವಾರ್ಡ್ ನಂಬರ್ 23, 22 ಚಿಕ್ಕಮಂಗ್ಳೂರಲ್ಲಿ ಒಂದು ಕಿಟ್ಟು ಕಾರ್ಯಕ್ರಮ ಸುಮಾರು ಒಂದು 20 ವರ್ಷದಿಂದ ಮಾಡ್ತಾಯಿದ್ದೀವಿ ನಾವು. ಈ ಕಿಟ್ಟು ಕೊಡೋ ಟೈಮಲ್ಲಿ ನಾವು ಯಾವ ಜಾತಿ ಧರ್ಮ ನೋಡಲ್ಲ. ಯಾರು ಬಡವರು ಕ್ರೈಸ್ತರು ಇದ್ದಾರೆ ಅವರಿಗೆ ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಿ ಟೋಕನ್ ಮುಖಾಂತರ ಕೊಟ್ಟು ಈ ಕೆಲಸವನ್ನು ಮಾಡ್ಕೊಂಬರ್ತಾಯಿದ್ದೀವಿ. ಅದೇನು ನಾನು ಕೊಡ್ತಾ ಇರೋದು ದೊಡ್ಡದಲ್ಲ, ಅವ್ರು ತೊಗೊಳ್ತಾ ಇರೋದು ಭಾಳ ದೊಡ್ಡ ಕೆಲಸ. ಯಾಕೆಂತ ಹೇಳಿದರೆ ನನಗೆ ಪುಣ್ಯ ಸಿಗುತ್ತೆ. ಹಂಗೆ ಏನು ದುಡ್ಡು ಕೊಟ್ಟರೆ ಪುಣ್ಯ ಸಿಗ್ಬೋದು, ಬಟ್ ಈ ಥರ ಅವರು ಬಡವ್ರಿಗೆ ಹುಡುಕಿ ಕೊಡೋದ್ರಲ್ಲಿ ತುಂಬ ಪುಣ್ಯ ಆಗುತ್ತೆ, ನನ್ನ ಮನಸ್ಸಿನಿಗೆ ಒಂದು ಶಾಂತಿ ಸಿಗುತ್ತೆ ಅಂತೇಳಿ ಈ ಕಾರ್ಯಕ್ರಮಗಳು ನಾವು ಒಂದು 20 ವರ್ಷದಿಂದ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಇಡೀ ಚಿಕ್ಕಮಂಗ್ಳೂರಲ್ಲಿ ನಾವು ಪ್ರತಿಯೊಬ್ಬರು ಬಡವ್ರ ಮನೆಗೆ ಹೋಗಿ ರೇಷನ್ ಕಿಟ್ಟನ್ನು ಕೊಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿಕೊಂಡಿದ್ದೀನಿ ನನ್ನ ಮನಸ್ಸಲ್ಲಿ. ಅದನ್ನು ಎಲ್ಲರಿಗೂ ನನಗೆ ಆಶೀರ್ವಾದ ಮಾಡಲಿ ನಾನು ಅಂತೇಳಿ ಕೇಳ್ಕೊಳ್ತಾ ರಂಜಾನ್ ಮತ್ತು ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
में आका सारे जहां को दीन मिला, ये दीनों ने कलमा पढ़ा। इलाहा इल्लल्लाह हस्बी रब्बी जल्लल्लाह फ़ी क़ल्बी।
ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.